ಗೆಳೆಯರೇ, ಆರ್ತಿ ಇಂದಿನ ಒಂದು ವಿಡಿಯೋ ಸೆಷನ್ನಲ್ಲಿ ಸಮಾನಾರ್ಥಕ ಪದಗಳನ್ನು ಸಂಬಂಧಪಟ್ಟವನ್ನು ನಾವು ನೋಡ್ತಾ ಹೋಗಿದ್ವಿ. ಸಮಾನಾರ್ಥಕ ಪದಗಳು ಎಂದರೇನು, ಸಮಾನಾರ್ಥಕ ಪದಗಳು ಯಾವ್ಯಾವ ಬರ್ತಾವ ಅನ್ನೋದು ನಾವು ನೋಡ್ತಾ ಹೋಗಿದ್ವಿ. ಹಿಂದಿನ ಒಂದು ವಿಡಿಯೋ ಸೆಷನ್ನಲ್ಲಿ ಪಂಚಭೂತಗಳಲ್ಲಿ ಸಮಾನಾರ್ಥಕ ಪದಗಳನ್ನು ನಾವು ನೋಡ್ತಾ ಹೋಗಿದ್ವಿ. ನಿಮ್ಗೆ ಕ್ಲಿಯರ್ ಆಗಿರಲಿ, ಪಂಚಭೂತಗಳು ಯಾವ್ಯಾವ ಅಂತಂದ್ರೆ ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ. ಸೊ ಹಿಂದಿನ ಒಂದು ವಿಡಿಯೋ ಸೆಷನ್ನಲ್ಲಿ ಪೃಥ್ವಿ ಬಗ್ಗೆ ಸಮಾನಾರ್ಥಕ ಪದಗಳು ಯಾವ್ಯಾವ ಬರ್ತಾವನ್ನು ನಾವು ನೋಡ್ತಾ ಹೋಗಿದ್ವಿ. ಸೊ ಹಿಂದಿನ ವಿಡಿಯೋ ಯಾರು ನೋಡಿಲ್ಲ ಅವರು ನೋಡ್ಕೊಂಡು ಬಂದು ಈ ವಿಡಿಯೋವನ್ನು ನೋಡಿ. ಹಾಗೂ madhukumar YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿದರೆ ನಾನು ಹಾಕಿರ್ತಕ್ಕಂಥ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರ್ತವೆ. ಸೊ ಬನ್ನಿ ನೆಕ್ಸ್ಟ್ ಪೃಥ್ವಿ ಬಗ್ಗೆ ನೋಡಿದ್ವಿ. ಜಲ, ಜಲ ಅಂತಂದ್ರೆ ನೀರು. ಇದರಲ್ಲಿ ಯಾವ ಸಮಾನಾರ್ಥಕ ಪದಗಳು ಬರ್ತಾವೆ ಅನ್ನೋದು ನಾವು ನೋಡ್ತಾ ಹೋಗೋಣ. ಸೊ ನೆಕ್ಸ್ಟ್ ನೋಡ್ರಿ ಇಲ್ಲಿ ನೋಡ್ರಿ, ನಿಮಗೆ ಇಲ್ಲಿ ಸಮಾನಾರ್ಥಕ ಪದಗಳು ನಾನು ಸಾಕಷ್ಟು ಕೊಟ್ಟಿರ್ತೀನಿ. ಯಾವ ಇಂಪಾರ್ಟೆಂಟ್ ಅನ್ನೋದನ್ನು ಹೇಳ್ತೀನಿ ನಿಮ್ಗೆ, ನೀವೇನು ನೋಡ್ಬೇಕು. ನೋಡ್ರಿ, ನೀರು, ಜಲ ಅಂದ್ರೆ ಗೊತ್ತು ನಿಮಗಿಲ್ಲೇ. ಯಾವ ಸಮಾನಾರ್ಥಕ ಪದಗಳು ಬರುತ್ತವೆ ಅವುಗಳನ್ನು ಸ್ಕಿಪ್ ಮಾಡಿ, ಯಾವ ಬರಲಾರ್ದಲ್ಲ ಅವನ್ನ ನೋಟ್ ಮಾಡ್ಕೋಬೇಕು. ಬರಲಾರ್ದು ನೋಟ್ ಮಾಡ್ಕೊಂಡ್ರೆ ಹೊಸ ಪದ ಅನ್ನಿಸ್ತೈತೆ ನಿಮಗೆ. ಈಗ ಫಾರ್ ಎಕ್ಸಾಂಪಲ್ ಆಗಿ ವಾರು ಅಂತೇಳಿ ಆಪ್ಷನ್ದಾಗ ಕೊಟ್ರಂತಂದ್ರೆ ವಾರು ಅಂದರೆ ಏನು ನಿಮ್ಗೆ ಕಲ್ಪನೆ ಇರೋದೇ ಇಲ್ಲ. ಹಂಗಾಗಿ ನಿಮ್ಗೆ ಫಸ್ಟ್ ಆಫ್ ಆಲ್ ಆಗಿ ಆ ವರ್ಡ್ ನಿಮ್ಗೆ ಏನಾಗಿ ಬರ್ಬೇಕು, ಅಬ್ಸರ್ವೇಷನ್ಗೆ ಬರ್ಬೇಕು. ಫಸ್ಟ್ ಅಬ್ಸರ್ವೇಷನ್ಗೆ ಬಂದ್ರೆ ಆ ವರ್ಡ್ ಎಲ್ಲೇ ಕೇಳುವ ಅನ್ನೋದು ಸ್ವಲ್ಪ ನೆನಪಿಗೆ ಬರ್ತೈತಿ. ಸೊ ನೀರು ನೋಡ್ರಿ, ಜಲ ತೋಯ ಅಂದ್ರೆ ನೀರು ನೋಡ್ರಿ, ನೆನ್ಪಿಟ್ಕೋರಿ. ವಾರಿ ಅಂದ್ರೆ ನೀರು, ಅಂಬು ಅಂದ್ರೆ ನೀರು, ಉದಕ ಅಂದ್ರೆ ನೀರು, ಸಲೀಲ ಅಂದ್ರೆ ನೀರು. ಇವು ಮೂರು ಇಂಪಾರ್ಟೆಂಟ್ ನೋಡ್ರಿ. ನೋಡ್ರಿ ಇಲ್ಲಿ ತೋಯ ಅಂದ್ರೆ ನೀರು, ವಾರಿ ಅಂದ್ರೆ ನೀರು, ಅಂಬು ಅಂದ್ರೆ ನೀರು, ಉದಕ ಅಂದ್ರೆ ನೀರು, ಸಲೀಲ ಅಂದ್ರೆ ನೀರು, ಪಯ ಅಂದ್ರೆ ನೀರು. ಇವಷ್ಟು ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ಅಂಬುರಸ ಅಂದ್ರೆ ನೀರು ನೋಡಿ ನೆನ್ಪಿಟ್ಕೋರಿ. ಒಂದು ಪದ ನಿಮ್ಗೆ ಅಂಬು ಅನ್ನೋದು ಗೊತ್ತಾತಂದ್ರೆ ಆಲ್ಮೋಸ್ಟ್ ಆಲ್ ನಿಮ್ಗೆ ನೀರು ಅನ್ನೋದು ಗೊತ್ತಾಗಿ ಬರುತ್ತೆ. ನೆಕ್ಸ್ಟ್ ಅಂಬುದಿ ಅಂದ್ರೆ ನೀರು ನೋಡ್ರಿ, ವಾರು ಅಂದ್ರೆ ನೀರು ನೋಡ್ರಿ, ಸಿಂಧು ಅನ್ನೋದು ನೀರು ನೋಡ್ರಿ, ನಿರಸ ಅಂದ್ರೆ ನೀರು, ಸಾರ ಅಂದ್ರೆ ನೀರು, ವಾಸರ ಅಂದ್ರೆ ನೀರು. ಇಷ್ಟು ಏನು ಇಷ್ಟು ಪದಗಳನ್ನು ನೆನ್ಪಿಟ್ಬೇಕು ನೋಡ್ರಿ. ನಾನು ಯಾವ್ಯಾವ ಮಾರ್ಕ್ ಮಾಡಿದ್ದೀನಲ್ಲ ಆ ಮಾರ್ಕ್ ಮಾಡಿರ್ತಕ್ಕಂಥ ಪದಗಳನ್ನು ಏನು ಮಾಡ್ಬೇಕಂತ ಕೇಳಿದ್ರೆ ನೀವು ಆ ಪದಗಳನ್ನು ನೀವು ನೆನ್ಪಿಟ್ಕೋಬೇಕು ಮತ್ತು ನೋಟ್ ಮಾಡ್ಕೋಬೇಕು. ನೆಕ್ಸ್ಟ್ ನೋಡ್ರಿ ಇಲ್ಲಿ ಪಾವಕ ವರ್ಣ, ಅನಲ ಜ್ವಾಲೆ, ವೈನಿ ಜ್ವಾಲೆ, ಶಿಖಾ ಜ್ವಾಲೆ, ಜ್ವಾಲಕುಂಡ ಇವೆಲ್ಲ ಗೊತ್ತಿದ್ದಾವೆ ನೋಡ್ರಿ. ಇದರಲ್ಲಿ ಯಾವ ಇಂಪಾರ್ಟೆಂಟ್ ಅನ್ನೋದು ನೋಡ್ರಿ, ಕೇಳಿದರೆ ಪ್ರಶ್ನೆ.
ನೋಡ್ರಿ, ಅನಲ ಒಂದು ಪದ ನೆನ್ಪಿಟ್ಕೋರಿ. ಪಾವಕ, ವೈನಿ, ಉತ್ತಾಶನ, ಜ್ವಾಲ ಅನ್ನೋದ್ರೆ ನಿಮ್ಗೆ ಗೊತ್ತಿದೆ, ದಹನ. ಪ್ಲವಂಗ ನೋಡ್ರಿ, ಪ್ಲವಂಗ ಅಂದ್ರೆ ಕೂಡ ಬೆಂಕಿ ನೋಡ್ರಿ. ಕೃಷಾನು ಅಂತಂದ್ರೆ ಬೆಂಕಿ, ತೇಜಸ್ ಅಂದ್ರೆ ಬೆಂಕಿ, ಶಿಖಿ ಅಂದ್ರೆ ಬೆಂಕಿ, ಪಾವನ ಅಂದ್ರೆ ಬೆಂಕಿ ನೋಡ್ರಿ. ಇನ್ನೊಂದು ಪದ ಪಾವನ, ಪಾವಕ, ಇವು ಬೆಂಕಿ ನೋಡ್ರಿ. ನೆಕ್ಸ್ಟ್ ನೆನ್ಪಿಟ್ಕೋರಿ. ಇವೆಲ್ಲ ಪದಗಳು ಗೊತ್ತಿದ್ದಾವೆ ನಿಮಗೆ. ಸೊ ಅಷ್ಟು ಪದಗಳನ್ನು ನೆನ್ಪಿಟ್ಕೋರಿ. ನೆಕ್ಸ್ಟ್ ನೋಡ್ರಿ, ಗಾಳಿಗೆ ನೋಡ್ರಿ, ಗಾಳಿಗೆ ಯಾವ್ಯಾವ ಸಮಾನಾರ್ಥಕ ಪದ? ವಾಯು ಅಂದ್ರೆ ಗಾಳಿ, ಪವನ್ ಅಂದ್ರೆ ಗಾಳಿ, ಮಾರುತ ಅಂದ್ರೆ ಗಾಳಿ, ಸಮೀರ್ ಅಂದ್ರೆ ಗಾಳಿ, ಅನಿಲ ಅಂದ್ರೆ ಗಾಳಿ ನೋಡ್ರಿ, ನೆನ್ಪಿಟ್ಕೋರಿ. ಅನಿಲ ಅಂದ್ರೆ ಗಾಳಿ, ವಾತ, ವಾತಾಯನ, ಪವಮಾನ, ಸಮೀರಣ ನೋಡ್ರಿ. ಸಮೀರಣ ಅಂದ್ರೂ ಕೂಡ ಏನಂತ ಕರಿತೀವಿ? ಗಾಳಿ ಅಂತ ಕರಿತೀವಿ. ನಭೋ ಅಂದ್ರೆ ಗಾಳಿ ನೋಡ್ರಿ, ನೆನ್ಪಿಟ್ಕೋ. ನಭೋ ಅಂದ್ರೆ ಗಾಳಿ, ನಭ ಅಂದ್ರೆ ಆಕಾಶ, ಇದು ಕೂಡ ನೆನ್ಪಿಟ್ಕೋರಿ. ನೆಕ್ಸ್ಟ್ ಸುಗಂಧ, ಸುಗಂಧವಾಯು, ಶೀತವಾಯು, ಉಷ್ಣವಾಯು, ಚಲನವಾಯು, ಪ್ರಾಣವಾಯು, ಉಡಿ ಅಂದ್ರೆ ಗಾಳಿ ನೋಡ್ರಿ, ಉಡಿ ಗಾಳಿ, ಗಂಧವಾಹ. ನೆಕ್ಸ್ಟ್ ಮಾರುತವಾಹ, ಸಮೀರವಾಹ, ವಾತವಾಹ, ಅನಿಲವಾಹ, ಪವನವಾಹ, ಮಾರುತಗತಿ. ಸೊ ಇಷ್ಟು ಏನು ಪದಗಳು ನೆನ್ಪಿಟ್ಕೋರಿ. ಸೊ ನೆಕ್ಸ್ಟ್ ನೋಡ್ರಿ, ಯಾವ್ಯಾವ ಪದಗಳು ಬೇಕಾಗಿರ್ತವೆ ನಿಮಗೆ ಬೇಕಾಗಿರ್ತಕ್ಕ. ಇಲ್ಲಿ ಇಂಪಾರ್ಟೆಂಟ್ ಪದಗಳನ್ನು ಅಷ್ಟೇ ಡಿಸ್ಕಷನ್ ಮಾಡಕೊಂತೀನಿ. ಅವು ನೀವು ಸ್ಟಾರ್ಟಿಂಗ್ ಒಂದು ಆ ಪದಗಳನ್ನು ಕಲ್ತ್ರೆ ಅವೇ ಅವೇ ಬರ್ತಾವೆ ನಿಮಗೆ. ನೆಕ್ಸ್ಟ್ ನೋಡ್ರಿ, ಇವನ್ನೆಲ್ಲ ನೋಡ್ಕೋರಿ ಇವನ್ನ. ನೆಕ್ಸ್ಟ್ ಆಕಾಶಕ್ಕೆ ಯಾವ್ಯಾವ ಸಮಾನಾರ್ಥಕ ಪದಗಳದಾವೆ ನೋಡ್ರಿ. ನೋಡ್ರಿ ಆಕಾಶ ನೋಡ್ರಿ, ಗಗನ ಅಂದ್ರೆ ಆಕಾಶ, ನಭ ಅಂದ್ರೆ ಆಕಾಶ, ಅಂಬರ್ ಅಂದ್ರೆ ಆಕಾಶ, ವ್ಯೋಮ ಅಂದ್ರೆ ಆಕಾಶ, ದಿಗಂತರ ಅಂದ್ರೆ ಆಕಾಶ, ಆಕಾಶ ಮಂಡಲ, ನಭಮಂಡಲ, ಗಗನಮಂಡಲ, ವ್ಯೋಮ ನೋಡ್ರಿ, ವ್ಯೋಮ ವಿಜ್ಞಾನ ಅಂತ ಕರಿತೀವಿ. ಅಂಬರ್ ಅಂದ್ರೆ ಆಕಾಶ, ನಭ ಅಂದ್ರೆ ಆಕಾಶ, ದಿಗ್ಮಂಡಲ ಅಂದ್ರೆ ಆಕಾಶ ನೋಡ್ರಿ, ದಿಗ್ಮಂಡಲ ಅಂದ್ರೆ ಆಕಾಶ, ನಭಸ್ಥಲ, ಗಗನಸ್ಥಲ, ಗಗನ ಅಂದ್ರೆ ಆಕಾಶ, ವ್ಯೋಮಸ್ಥಲ, ಅಂಬರಸ್ಥಲ, ಆಕಾಶ ಸ್ಥಳ ಅಂತ ಕರಿತೀವಿ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಇವೆಲ್ಲ ಸೇಮ್ ನೋಡ್ರಿ, ಎಲ್ಲ ನೋಡ್ಕೋರಿ. ಒಂದು ಸಮಾನಾರ್ಥಕ ಪದಗಳು ಬರ್ತವೆ, ಆಕಾಶಕ್ಕೆ ಸಂಬಂಧಪಟ್ಟಂಥ ಸಮಾನಾರ್ಥಕ ಪದಗಳು ನೋಡ್ರಿ. ಮಹಾಕಾಶ ಅಂದ್ರೆ ಆಕಾಶ ನೋಡ್ರಿ, ವಿಶಾಲಾಕಾಶ, ಅನಂತಾಕಾಶ, ಶೂನ್ಯಾಕಾಶ. ನೆಕ್ಸ್ಟ್ ನೋಡ್ರಿ, ದಿಗಂತ ಅಂದ್ರೆ ಆಕಾಶ ನೋಡ್ರಿ, ಇದೊಂದು ಪದ ನೆನ್ಪಿಟ್ಕೋರಿ, ದಿಗಂತ ಅಂದ್ರೆ ಆಕಾಶ, ದಿಗಂತ ಅಂದ್ರೆ ಆಕಾಶ ನೋಡ್ರಿ. ದಿಗ್ವಲಯ ಅಂದ್ರೆ ಆಕಾಶ ನೋಡ್ರಿ, ದಿಗ್ವ್ಯಾಪ್ತಿ ಅಂದ್ರೆ ಆಕಾಶ. ಸೊ ಇವಿಷ್ಟು ನೆನ್ಪಿಟ್ಕೋರಿ.
ಸೊ ಇಷ್ಟಕ್ಕೆ ಸಮಾನಾರ್ಥಕ ಪದಗಳನ್ನು ನಾವು ನೋಡಿದ್ವಿ. ನೆನ್ಪಿಟ್ಕೋರಿ, ಯಾವ್ಯಾವ ಸಮಾನಾರ್ಥಕ ಪದಗಳು ಬರ್ತವೆ ಅನ್ನೋದು ನಿಮ್ಗೆ ಗೊತ್ತಿರಲಿ. ಒಂದು ಸೆಕೆಂಡ್ ನೋಡಿ, ಪಂಚಭೂತಗಳಿಗೆ ಸಂಬಂಧಪಟ್ಟಂಥ ಸಮಾನಾರ್ಥಕ ಪದಗಳನ್ನು ನಾವು ನೋಡ್ತಾ ಹೋಗಿದ್ವಿ. ಈ ಏರಿಯಾ ಮೇಲೆ ಸಮಾನಾರ್ಥಕ ಪದಗಳನ್ನು ಕೇಳ್ತಿರ್ತಾರೆ. ಸೊ ಸ್ವಲ್ಪ ನೆನ್ಪಿಟ್ಕೋರಿ, ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ. ನೀವು ಕ್ವಶನ್ ಪೇಪರ್ನಲ್ಲಿ ತೆಗೆದು ನೋಡಿದ್ರಿಂದ ಇದೇ ಏರಿಯಾ ಬಿಟ್ಟು ಪ್ರಶ್ನೆ ಕೇಳಿಲ್ಲ. ಬೇಕಾದ್ರೆ SDA ಆಗಲಿ, FDA ಆಗಲಿ, PDO ಆಗಲಿ, Group-C ಆಗಲಿ, ಬೇರೆ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನೀವು ಚೆಕ್ ಮಾಡುತ್ತಾ ನೋಡ್ರಿ, ಇದರ ಮೇಲೆ ಪ್ರಶ್ನೆಗಳಾಗಿದ್ದಾವೆ. ಸೊ ಪಂಚಭೂತಗಳ ಮೇಲೆ ಪ್ರಶ್ನೆಗಳನ್ನು ಕೇಳಿದರೆ, ಸೊ ಈ ಪಂಚಭೂತಗಳ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾರೆ ಮುಂದೆ, ಕೇಳಿದರೆ ಕೂಡ. ಸೊ ನೆನ್ಪಿಟ್ಕೋರು, ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ. ಸೊ ಇಷ್ಟು ಇದಕ್ಕೆ. ನೆಕ್ಸ್ಟ್ ನಮ್ಮ ಮುಂದಿನ ಒಂದು ಏರಿಯಾ ಸೆಷನ್ ಏನಂತಂದ್ರೆ, ಈಗ ಪಂಚಭೂತಗಳಾತು. ನೆಕ್ಸ್ಟ್ ಪಂಚೇಂದ್ರಿಯಗಳು ಅಂತೇಳಿ ಬರ್ತವೆ. ಸೊ ಆ ಏರಿಯಾ ಮೇಲೆ ಸಮಾನಾರ್ಥಕ ಪದಗಳನ್ನು ನೋಡೋಣ. ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ಮುಕ್ತಾಯ ಮಾಡೋಣ. ಶರಣು ಶರಣಾರ್ಥಿ, ಧನ್ಯವಾದಗಳು.